ಸಮಾಸಗಳು ಕನ್ನಡ ವ್ಯಾಕರಣದಲ್ಲಿ ಬರುವ ಪ್ರಮುಖ ಅಂಶ ಭಾಗ ಆಗಿದೆ. ಇದು ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂತಹ ಪಾರ್ಟ್ ಅಂತ ಅನ್ಬೋದು ಕನ್ನಡ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ, ಗ್ರಾಮರನ್ನು ಅರ್ಥ ಮಾಡಿಕೊಳ್ಳಿಕ್ಕೆ, ಕನ್ನಡದ ವ್ಯಾಕರಣವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ. ಸಮಾಸವನ್ನು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಈ ಒಂದು ಪ್ಯಾರಾಗ್ರಾಫ್ನಲ್ಲಿ ಏನಿದೆ ಅನ್ನೋದನ್ನು ಕುಲಂಕುಷವಾಗಿ ಓದ್ತಾ ಹೋದಾಗ ನಮಗೆ ಅದರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಸಿಗ್ತದೆ. ಹಾಗಾಗಿ ನಾವು ಈ ಒಂದು ಗದ್ಯ ಭಾಗವನ್ನು ಓದೋಣ. ಮೈಸೂರಿನಲ್ಲಿ ಮೈಸೂರಿನಲ್ಲಿ ಅರಸನ ಮನೆ ಇದೆ. ಮೈಸೂರಿನಲ್ಲಿ ಅರಸನ ಮನೆ ಇದೆ. ಅರಸನ ಮನೆಯಲ್ಲಿ ಬಿಳಿದು ಕೊಡೆಯೂ ಇದೆ. ಅರಸನ ಮನೆಯಲ್ಲಿ ಬಿಳಿದು ಕೊಡೆಯೂ ಇದೆ. ಅರಸನ ಮನೆಯನ್ನು ನಾಲ್ಕು ಮಡಿ ರಾ ಅರಸನ ಮನೆಯನ್ನು ನಾಲ್ಕು ಮಡಿ ಕೃಷ್ಣರಾಜರು ಕಟ್ಟಿಸಿದರು. ಅರಸನ ಮನೆಯಲ್ಲಿ ಓಡಾಡಿ ನನಗೆ ಕಾಲ ಅಡಿ ನೋವು ಬಂದಿತು. ಅರಸನ ಮನೆಯಲ್ಲಿ ಆನೆಯು ಕುದುರೆಯು ದನವೂ ಇವೆ. ಅರಸನ ಮನೆಯನ್ನು ನೋಡು ನನ್ನ ಜೊತೆ ಚಕ್ರವನ್ನು ಕೈಯಲ್ಲಿ ಹಿಡಿದವನು ಇದ್ದ. ಇಬ್ಬರೂ ಅರಸನ ಮನೆಯನ್ನು ಮೈಯನ್ನು ಮರೆತು ನೋಡಿದೆವು. ಈ ಮೇಲಿನ ವಾಕ್ಯದಲ್ಲಿ ಅರಸನ ಮನೆ, ಬಿಳಿದು ಕೊಡೆ, ನಾಲ್ಕು ಮಡಿ, ಕಾಲ ಅಡಿ, ಆನೆಯು ಕುದುರೆಯು ಚಕ್ರವನ್ನು ಕೈಯಲ್ಲಿ ಹಿಡಿದವನು ಎಂಬ ಪದಗಳನ್ನು ಬಿಡಿಸಿ ಬರೆಯಲಾಗಿದೆ. ಈ ಪದಗಳನ್ನು ಜೋಡಿಸಲು ಸಾಧ್ಯ. ಹೀಗೆ ಕೂಡಿಸುವುದರಿಂದ ಅಕ್ಷರಗಳ ಅನಗತ್ಯ ಬಳಕೆ ಮತ್ತು ಉಚ್ಚಾರಣೆಯ ಕಾಲ ಕಡಿಮೆಯಾಗುತ್ತದೆ ಮತ್ತು ಉಚ್ಚಾರಣೆ ಮತ್ತಷ್ಟು ಸುಲಭವಾಗುತ್ತದೆ. ಹೌದಾ? ಈಗ ಮೇಲೆ ಒಂದು ಗದ್ಯ ಭಾಗವನ್ನು ಓದಿದಾಗ ಅದರಲ್ಲಿ ಬರ್ತಕ್ಕಂತಹ ಕೆಲವೊಂದು ಪದಗಳಾಗಿರ್ತಕ್ಕಂಥ ಅರಸನ ಮನೆಯಾಗಿರ್ಬೋದು, ಬಿಳಿಯ ಕೊಡೆಯಾಗಿರ್ಬೋದು, ನಾಲ್ಕು ಮಡಿಯಾಗಿರ್ಬೋದು, ಕಾಲ ಅಡಿಯಾಗಿರ್ಬೋದು, ಆನೆಯು ಕುದುರೆಯೂ ಆಗಿರ್ಬೋದು, ಚಕ್ರವನ್ನು ಕೈಯಲ್ಲಿ ಹಿಡಿದವನಾಗಿರ್ಬೋದು. ಈ ಪದಗಳನ್ನು ನಾವು ಕೂಡಿಸಿ ಬರಿಬೋದು. ಕೂಡಿಸಿ ಬರೆದಾಗ ಕೂಡ ಅದೇ ಅರ್ಥವನ್ನು ಕೊಡ್ತಕ್ಕಂಥದ್ದು ಕಾಣ್ತೇವೆ. ಹೀಗೆ ಕೂಡಿಸಿ ಬರೆದಾಗ ವಾಕ್ಯದಲ್ಲಿ ಅನಗತ್ಯ ಅಕ್ಷರಗಳ ಬಳಕೆಯನ್ನು ತಪ್ಪಿಸಬಹುದು. ಹೆಚ್ಚು ಕಡಿಮೆ ಅಕ್ಷರಗಳಲ್ಲಿ ಆ ಪದಗಳನ್ನು ಬ ಬರಲಿಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ಉಚ್ಚಾರಣೆಗೆ ಬೇಕಾಗುವಂಥ ಕಾಲ ಕೂಡ ಕಡಿಮೆ ಹತ್ತುತ್ತದೆ. ಹೀಗಾಗಿ ನಾವು ಉಚ್ಚಾರಣೆ ಕಾಲವನ್ನು ಉಳಿಸುವ ಸಲುವಾಗಿ ಮತ್ತು ಅನಗ ಅನಗತ್ಯವಾಗಿರ್ತಕ್ಕಂಥ ಅಕ್ಷರಗಳನ್ನು ಬಳಕೆ ಮಾಡುವುದನ್ನು ತಪ್ಪಿಸುವ ಸಲುವಾಗಿ ನಾವು ಈ ಈ ಎರಡೆರಡು ಪದಗಳನ್ನು ನಾವು ಏನು ಮಾಡ್ಬೋದು, ಸೇರಿಸಿ ಒಂದೇ ಪದವನ್ನು ಮಾಡ್ಬೋದು. ಈ ರೀತಿ ಎರಡು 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 ಅಥವಾ ಮೂರು ಪದಗಳನ್ನು ಸೇರಿಸಿ ಅರ್ಥ ಕೆಡದಂತೆ ನಾವು ಕೂಡಿಸಿ ಬರೆದಾಗ, ಒಂದು ಹೊಸ ಪದವನ್ನು ಬರೆದಾಗ ಅದನ್ನು ನಾವು ಸಮಾಸ ಅಂತ ಕರಿತೇವೆ. ಅದು ಯಾವ ರೀತಿ ಬರಿಬೋದು ಅಂತಂದಾಗ ಈಗ ನಾವು ಸ್ವಲ್ಪ ನೋಡ್ಕೊತ ಹೋಗೋಣ. ಮೈಸ್ ಮೈಸೂರಿನಲ್ಲಿ ಅರಸನ ಮನೆ ಇದೆ. ಇಲ್ಲಿ ಮೈಸೂರಿನಲ್ಲಿ ಅರಸನ ಮನೆ ಇದೆ. ಅರಸನ ಮನೆಯನ್ನು ಅರಮನೆ ಅಂತ ಬರಿಬೋದು. ಅರಸನ ಮನೆ ಅರಮನೆ ಅಂತ ಬರಿಬೋದು. ಮೈಸೂರಿನಲ್ಲಿ ಅರಸನ ಮನೆ ಇದೆ ಅನ್ನೋದನ್ನೇ ಮೈಸೂರಿನಲ್ಲಿ ಅರಮನೆ ಇದೆ ಅಂತ ಬರಿಬೋದು. ಅದೇ ರೀತಿ ಅರಸನ ಮನೆಯಲ್ಲಿ ಬಿಳಿದು ಕೊಡೆಯೂ ಇದೆ. ಅರಸನ ಮನೆಯಲ್ಲಿ ಅನ್ನ ಅರಮನೆ ಅಂತ ಬರೆದು ಬಿಳಿದು ಕೊಡೆಯು ಬಿಳಿದು ಕೊಡೆಯು ಅನ್ನ ಬೆಳಗೊಡೆಯು ಅಂತಲೂ ಬರಿಬೋದು. ಸೊ ಇಲ್ಲಿ ಏನಾಗುತ್ತೆ, ಅಕ್ಷರಗಳನ್ನು ಕಡಿತಗೊಳಿಸಿ ಟೈಮ್ ಕೂಡ ಉಳಿತಾಯ ಮಾಡ್ಬೋದು. ಬಿಳಿದು ಕೊಡೆಯು ಬೀಳುಗೊಡೆಯು ಅಂತ ಬರಿಬೋದು. ಅರಮನೆಯನ್ನು ನಾಲ್ವಡಿ ಕೃಷ್ಣರಾಜರು ಕಟ್ಟಿಸಿದರು. ಇಲ್ಲಿ ನಾಲ್ಕು ಮಡಿ ಅನ್ನೋದನ್ನು ನಾಲ್ವಡಿ ಅಂತ ಬಳಸ್ಬೋದು. ನಾಲ್ಕು ಮಡಿ ಅನ್ನ ನಾಲ್ವಡಿ ಅಂತ ಬರೆಸ್ಬೋದು. ನಾಲ್ವಡಿ ಕೃಷ್ಣರಾಜರು ಕಟ್ಟಿಸಿದರು. ಮತ್ತು ಅರಮನೆಯಲ್ಲಿ ಅರಸನ ಮನೆಯಲ್ಲಿ ಅನ್ನ ಅರಮನೆಯಲ್ಲಿ ಓಡಾಡಿ ನನಗೆ ಕಾಲ ಅಡಿ ನೋವು ಬಂದಿತು. ಇಲ್ಲಿ ಕಾಲ ಅಡಿಯನ್ನು ಅಂಗಾಲು ಅಂತ ಬಳಸ್ಬೋದು. ಎರಡು ಒಂದೇ ಅರ್ಥ ಕೊಡ್ತಕ್ಕಂಥದ್ದು. ಕಾಲು ಕಾಲ ಅಡಿಯನ್ನು ಅಂಗಾಲು ಅಂತ ಬಳಸ್ಬೋದು. ಅದೇ ರೀತಿ ಅರಮನೆಯಲ್ಲಿ ಅರಮನೆಯಲ್ಲಿ ಆನೆಯು ಕುದುರೆಯು ದನವೂ ಇವೆ. ಇದನ್ನು ಆನೆಯು ಕುದುರೆಯು ದನವು ಅಂತ ಬಳ ಬಳಸೋದನ್ನು ಆನೆ ಕುದುರೆ ದನವು ಅಂತ ಬಳಸ್ಬೋದು. ಅಥವಾ ಆನೆ ಕುದುರೆ ದನಗಳು ಅಂತ ಬಳಸ್ಬೋದು. ಆನೆ ಕುದುರೆ ದನಗಳು ಇವೆ ಅಂತ ಬಳಸ್ಬೋದು. ಹೀಗೆ ಅರಸನ ಮನೆ ಅನ್ನನ ಅರಮನೆಯನ್ನು ನೋಡು ನನ್ನ ನೋಡುವಾಗ ನನ್ನ ಜೊತೆ ಚಕ್ರವನ್ನು ಕೈಯಲ್ಲಿ ಹಿಡಿದವನು. ಇದನ್ನು ಚಕ್ರವನ್ನು ಕೈಯಲ್ಲಿ ಹಿಡಿದವನು ಯಾರು? ಚಕ್ರಪಾಣಿ. ಡೈರೆಕ್ಟಾಗಿ ನಾವು ಚಕ್ರಪಾಣಿ ಅಂತಲೇ ಬಳಸ್ಬೋದು. ಚಕ್ರವನ್ನು ಕೈಯಲ್ಲಿ ಹಿಡಿದವನು ಈ ಸ್ಥಾನದಲ್ಲಿ ಚಕ್ರಪಾಣಿ ಎಂಬ ಪದವನ್ನು ಬಳಸ್ಬೋದು. ಹೀಗೆ ಇಬ್ಬರು ಅರಮನೆಯನ್ನು ಮೈಮರೆತು ನೋಡಿದೆವು ಅಂತ ಬಳಸ್ಬೋದು. ಮೈಯನ್ನು ಮರೆತು ಅನ್ನ ಮೈಮರೆತು ಅಂತ ಬಳಸ್ಬೋದು. ಸೊ ಹೀಗೆ ಪದಗಳನ್ನು ಕೂಡಿಸುವುದು ಸಮಾಸ ಅಂತ ಅರ್ಥ ಆಗುತ್ತೆ. ಇದನ್ನು ಕೂಡಿಸುವುದನ್ನು ಸಮಾಸ ಅಂತ ಅಂತೀವಿ ನಾವು, ಸಮಾಸ ಮಾಡುವುದು ಅಂತ ಅಂತೀವಿ. ಹೀಗೆ ಕೂಡಿಸಿದ ಪದಗಳಲ್ಲಿ ಎರಡು ಭಾಗ ಇರ್ತವೆ. ಸೊ ಮೊದಲನೇ ಭಾಗ ಏನಿರ್ತದಲ್ಲ ಅದಕ್ಕೆ ಪೂರ್ವ ಪದ ಅಂತೀವಿ. ನಂತರದಲ್ಲಿ ಮುಂದೆ ಬರಿತೇವಲ್ಲ ಅದು ಉತ್ತರ ಪದ ಆಗುತ್ತೆ. ಪೂರ್ವ ಪದ ಮೊದಲನೇದು, ನಂತರದಲ್ಲಿ ಬರೆಯುವಂಥದ್ದು ಉತ್ತರ ಪದ. ಇವೆರಡೂ ಕೂಡಿ ಮುಂದೆ ಏನಪ್ಪ ಅಂದ್ರೆ ಸಮಾಸ ಪದ ಆಗುತ್ತದೆ. ಎರಡು ಕೂಡಿ ಏನಪ್ಪ ಸಮಾಸ ಪದ ಆಗುತ್ತದೆ. ಈಗ ನಾವು ಹೀಗೆ ಉತ್ತರ ಪದ ಮತ್ತು ಪೂರ್ವ ಪದ ಮತ್ತು ಉತ್ತರ ಪದ ಅಂಥೇಳಿ ಆ ಒಂದು ಪದವನ್ನು ವಿಭಜಿಸಿ ಬರೆದಿರ್ತೇವಲ್ಲ, ಅದನ್ನು ವಿಗ್ರಹ ವಾಕ್ಯ ಅಂತ ಕರಿತೀವಿ. ವಿಗ್ರಹ ವಾಕ್ಯ. ಈ ಎರಡನ್ನು ಕೂಡಿಸಿ ಬರೆದಾಗ ಅದು ಸಮಾಸ ಪದ ಆಗ್ತದ. ಹೋ ಈಗ ಎಕ್ಸಾಂಪಲ್ ಆಗಿ ನಾವು ತಗೊಂಡಾಗ ಈಗ ಅರಮನೆ ಅನ್ನೋದೊಂದು ಪದ ಇದೆ. ಅರಮನೆ ಇದು ಸಮಾಸ ಪದ, ಇದು ಕೂಡಿಸಿ ಬರೆದಿರ್ತಕ್ಕಂಥದ್ದು ಅರಮನೆ. ಇದನ್ನು ಅರಸನ ಮನೆ ಅಂತ ಮಾಡ್ಬೋದು, ಬಿಡಿಸಿ ಬರಿಬೋದು. ಅರಸನ ಮನೆ, ಅರಸನ ಅನ್ನೋದು ಪೂರ್ವ ಪದ, ಮನೆ ಅನ್ನೋದು ಉತ್ತರ ಪದ. ಅರಸನ ಅನ್ನೋದು ಪೂರ್ವ ಪದ, ಮನೆ ಅನ್ನೋದು ಉತ್ತರ ಪದ. ಹೀಗೆ ಫಸ್ಟ್ ಬರೋದು ಪೂರ್ವ ಪದ, ನಂತರದಲ್ಲಿ ಬರತಕ್ಕಂಥದ್ದು ಉತ್ತರ ಪದ. ಅರಸನ ಪ್ಲಸ್ ಮನೆ is equal to ಏನಾಗ್ಬಿಡುತ್ತೆ? ಅರಮನೆ ಎಂಬ ಸಮಾಸ ಪದ ತಯಾರಾಗುತ್ತೆ. ಇಲ್ಲಿ ಅರಸನ ಮನೆಯಲ್ಲಿ ಸಿಂಹಾಸನವಿದೆ. ಹೀಗೆ ಈ ವಾಕ್ಯದಲ್ಲಿ ಸಿಂಹಾಸನ ಇರುವುದು ಎಲ್ಲಿ ಅಂತ ಪ್ರಶ್ನೆ ಮಾಡಿದಾಗ ಮನೆಯಲ್ಲಿ ಅಂತ ಹೇಳ್ತೇವೆ. ಅಂದರೆ ಇಲ್ಲಿ ಅರಸನ ಮನೆ ಎಂಬ ಪದಗಳಲ್ಲಿ ಯಾವುದು ಮುಖ್ಯ ಆಗುತ್ತದೆ ಅಂತಂದರೆ ಮನೆಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಅರಸನ ಮನೆ, ಅರಸಂದು ಏನಿದೆ? ಮನೆ ಇದೆ. ಸೊ ಇಲ್ಲಿ ಮನೆಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಮನೆ ಎಂಬುದು ಮುಖ್ಯವಾದ ಒಂದು ಪದ. ಹಾಗಾಗಿ ಇಲ್ಲಿ ಉತ್ತರ ಪದ ಯಾವುದಾಗಿದೆ? ಮನೆಯಾಗಿದೆ. ಉತ್ತರ ಪದ ಪ್ರಧಾನವಾಗಿರ್ತಕ್ಕಂಥದ್ದನ್ನು ಇಲ್ಲಿ ಕಾಣ್ತೇವೆ. ಹಾಗಾಗಿ ಇಲ್ಲಿ ಉತ್ತರ ಪದದ ಅರ್ಥ ಏನಾಗಿದೆ? ಪ್ರಧಾನವಾಗಿದೆ. ಸೊ ಉತ್ತರ ಪದ ಅರ್ಥ ಪ್ರಧಾನವಾದ ಸಮಾಸ ಅರಮನೆ ಆಗಿರ್ತದೆ ಅಂತ. ಹೀಗೆ ಇದನ್ನು ಆಧಾರವಾಗಿಟ್ಕೊಂಡು ನಾವು ಹಲವಾರು ಸಮಾಸಗಳಾಗಿ ವಿಭಜನೆ ಮಾಡ್ತೇವೆ. ಅದರಲ್ಲಿ ತತ್ಪುರುಷ ಸಮಾಸ, ಕರ್ಮಧಾರೆ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುವ್ರೀಹಿ ಸಮಾಸ, ಆಮೇಲೆ ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸ. ಹೀಗೆ ಸಮಾಸಗಳಲ್ಲಿ ವಿಭಜನೆಯನ್ನು ಕಾಣ್ತೇವೆ. ಮೊದಲನೇದಾಗಿ ನಾವು ಈಗ ತತ್ಪುರುಷ ಸಮಾಸವನ್ನು ನೋಡೋಣ. ತತ್ಪುರುಷ ಸಮಾಸಕ್ಕೆ ಕೆಲವೊಂದಷ್ಟು ಉದಾಹರಣೆಗಳನ್ನು ನಾನು ಇಲ್ಲಿ ಕೊಡ್ತಾ ಇದ್ದೇನೆ. ಮಳೆಯ ಕಾಲ, ಮಳೆ ಮಳೆಯ ಪ್ಲಸ್ ಕಾಲ ಮಳೆಗಾಲ. ತಲೆಯಲ್ಲಿ ನೋವು, ತಲೆಯಲ್ಲಿ ಪ್ಲಸ್ ನೋವು ತಲೆನೋವು. ಮಲ್ಲಿಗೆಯ ಪ್ಲಸ್ ಹೂ ಮಲ್ಲಿಗೆ ಹೂವು. ಮನೆಯ ಪ್ಲಸ್ ಕೆಲಸ ಮನೆಗೆಲಸ. ಅರಸನ ಪ್ಲಸ್ ಮನೆ ಅರಮನೆ. ಈ ಮೇಲಿನ ಪದಗಳನ್ನು ಗಮನಿಸಿದಾಗ ಇಲ್ಲಿ ಮಳೆಯ ಮತ್ತು ಕಾಲ ಎಂಬ ಎರಡು ಪದಗಳು ಸೇರಿ ಏನಾಗಿದೆ? ಇಲ್ಲಿ ಮಳೆಗಾಲ ಆಗಿದೆ. ಮಳೆಯ ಮತ್ತು ಕಾಲ ಈ ಎರಡು ಪದಗಳು ಸೇರಿ ಒಂದು ಪದ ಆಗಿದೆ. ಅದು ಯಾವುದು ಅಂದರೆ ಮಳೆಗಾಲ ಎಂಬ ಸಮಾಸ ಪದ ರಚನೆಯಾಗಿದೆ. ಹೀಗೆ ಕಾಲದ ಉಳಿತಾಯ ಮತ್ತು ಸ್ಪಷ್ಟ ಅರ್ಥ ಸಿಗುವ ಸಲುವಾಗಿ ಈ ರೀತಿ ನಾವು ಸಮಾಸ ಪದವನ್ನು ರಚನೆ ಮಾಡಿದ್ದೇವೆ. ಇಲ್ಲಿ ಎರಡು ನಾಮಪದಗಳು ಸೇರಿ ಒಂದು ಸಮಾಸ ರಚನೆಯಾಗಿದೆ ಮತ್ತು ಇದರಲ್ಲಿ ಅರ್ಥ ಯಾವುದು ಪ್ರಧಾನವಾಗಿದೆ? ಪೂರ್ವ ಪದದಲ್ಲಿ ಅರ್ಥ ಪ್ರಧಾನವೋ ಅಥವಾ ಉತ್ತರ ಪದದಲ್ಲಿ ಅರ್ಥ ಪ್ರಧಾನವೋ ಎಂಬುದನ್ನು ನೋಡಿದಾಗ ಮಳೆಯ ಕಾಲ, ಇಲ್ಲಿ ಮಳೆಯ ಪ್ಲಸ್ ಕಾಲದಲ್ಲಿ ಕಾಲ ಪ್ರಧಾನವಾದ ಅರ್ಥವನ್ನು ಹೊಂದಿದೆ. ಯಾಕಂತಂದರೆ ಇಲ್ಲಿ ಯಾವುದರ ಬಗ್ಗೆ ಮಾತಾಡ್ತಾ ಇದ್ದೇವೆ? ಕಾಲದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಯಾವ ಕಾಲ ಇದೆ ಅದು? ಮಳೆಗಾಲ ಇದೆ. ಅಂದರೆ ಕಾಲದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಹೀಗೆ ನಾವು ಇಲ್ಲಿ ಪ್ರಧಾನವಾಗಿ ಅರ್ಥ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಕಾಲಕ್ಕೆ ಸಂಬಂಧಿಸಿದೆ. ಹಾಗಾಗಿ ಇದು ಉತ್ತರ ಪದ ಪ್ರಧಾನವಾದ ಸಮಾಸ ಆಗಿದೆ. ಇದು ಉತ್ತರದ ಪದದ ಅರ್ಥ ಪ್ರಧಾನ ಆಗಿತ್ತು ಅಂತಂದರೆ ಅಂತಹ ಸಮಾಸಗಳಿಗೆ ಏನಂತ ಕರಿತೀವಿ? ತತ್ಪುರುಷ ಸಮಾಸ ಅಂತ ಕರಿತೇವೆ. ಈಗ ಇಲ್ಲಿ ಬರ್ತಕ್ಕಂಥ ಎಲ್ಲ ಉದಾಹರಣೆಗಳೇನಿವೆ, ಮಳೆಗಾಲ ಆಗಿರ್ಬೋದು, ತಲೆನೋವು ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಮನೆಗೆಲಸ ಆಗಿರ್ಬೋದು, ಅರಮನೆ ಆಗಿರ್ಬೋದು, ಇವೆಲ್ಲವೂ ಉತ್ತರ ಪದ ಪ್ರಧಾನವಾಗಿರ್ತಕ್ಕಂತಹ ಪದಗಳಾಗಿರೋದ್ರಿಂದ ಇವುಗಳು ತತ್ಪುರುಷ ಸಮಾಸಗಳು ಆಗ್ತವೆ ಅಂತ. ಈಗ ಮಳೆಯ ಕಾಲ ಮಳೆಗಾಲ. ತಲೆನೋವನ್ನು ಹೇಗೆ ಬಿಡಿಸಿ ಬರೆಯುವುದು? ತಲೆಯಲ್ಲಿ ನೋವು, ತಲೆಯಲ್ಲಿ ಅನ್ನೋದು ಮುಖ್ಯ ಆಗಲ್ಲ ಇಲ್ಲಿ, ನೋವು ಅನ್ನೋದು ಮುಖ್ಯ ಆಗ್ತದೆ. ಯಾಕಂತಂದರೆ ನಾವು ನೋವಿನ ಬಗ್ಗೆ ಮಾತಾಡ್ತಾ ಇದ್ದೇವೆ. ಹಾಗಾಗಿ ನೋವು ಎನ್ನುವ ಪದ ಪ್ರಧಾನವಾಗಿದೆ. ಇದು ಉತ್ತರ ಪದ ಆಗಿರೋದರಿಂದ ಉತ್ತರ ಪ್ರ ಉತ್ತರ ಪದ ಪ್ರಧಾನ, ಉತ್ತರ ಪದ ಅರ್ಥ ಪ್ರಧಾನವಾದಂತಹ ಒಂದು ಪದ ತಲೆನೋವು ಆಗಿರೋದರಿಂದ ಇದು ತತ್ಪುರುಷ ಸಮಾಸ. ಅದೇ ರೀತಿ ಮಲ್ಲಿಗೆ ಹೂವು, ಮಲ್ಲಿಗೆಯ ಪ್ಲಸ್ ಹೂವು, ಯಾವುದರ ಬಗ್ಗೆ ಮಾತಾಡ್ತಾ ಇದ್ದೇವೆ ಇಲ್ಲಿ? ಹೂವಿನ ಬಗ್ಗೆ ಮಾತಾಡ್ತಾ ಇದ್ದೇವೆ. ಹಾಗಾಗಿ ಹೂವು ಪ್ರಧಾನವಾಗಿದೆ, ಇದು ಉತ್ತರ ಪದ. ಹೀ ಅದೇ ರೀತಿ ಮನೆ ಕೆಲಸ, ಕೆಲಸ ಪ್ರಧಾನವಾಗಿದೆ. ಅರಮನೆ, ಅರಸನ ಪ್ಲಸ್ ಮನೆ, ಮನೆಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಹೀಗೆ ಉತ್ತರ ಪದದ ಅರ್ಥ ಪದ ಪ್ರಧಾನವಾದರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೇವೆ.
ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸದಲ್ಲಿ ಪೂರ್ವೋತ್ತರ ಪದಗಳು ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆಗುವ ಸಮಾಸ ಆಗಿದೆ. ಪೂರ್ವ ಮತ್ತು ಉತ್ತರ ಪದಗಳು ವಿಶೇಷಣ ಮತ್ತು ವಿಶೇಷ್ಯ ಸಂಬಂಧದಿಂದ ಕೂಡಿರುತ್ತವೆ. ಉದಾಹರಣೆಯಾಗಿ ನೋಡಿದಾಗ ಹಿರಿದು ಮರ, ಹೆಮ್ಮರ. ಇಲ್ಲಿ ಮರ ಹೇಗಿದೆ ಅಂದರೆ ಹಿರಿಯು ಹಿರಿದಾಗಿದೆ. ಹಾಗಾಗಿ ಹಿರಿದು ಪ್ಲಸ್ ಮರ ಹೆಮ್ಮರ. ಇಲ್ಲಿ ವಿಶೇಷ ಯಾವುದು ಅಂದರೆ ಮರ, ವಿಶೇಷಣ ಯಾವುದು ಅಂದರೆ ಮರದ ಬಗ್ಗೆ ಹೇಳುತ್ತಿರುವ ಹಿರಿದು. ಹಿರಿದು ಹೇಗಿದೆ ಅನ್ ಮರ ಹೇಗಿದೆ ಅಂದರೆ ಹಿರಿದಾಗಿದೆ. ಸೊ ಇಲ್ಲಿ ಹಿರಿದು ಎಂಬ ವಿಶೇಷಣ, ಮರ ಎಂಬ ವಿಶೇಷದಿಂದ ಕೂಡಿದಂತಹ ಒಂದು ಪೂರ್ವೋತ್ತರ ಪದಗಳಿಂದಾದಂತಹ ಸಮಾಸ ಪದ ಹೆಮ್ಮರ. ಇದು ಕರ್ಮಧಾರೆಯ ಸಮಾಸ. ಹೀಗಿದ್ದರೆ ಇವುಗಳನ್ನು ಕರ್ಮಧಾರೆಯ ಸಮಾಸ ಅಂತ ಕರಿತೇವೆ. ಕೆಂಪಾದ ತಾವರೆ, ಕೆಂಪಾದ ಪ್ಲಸ್ ತಾವರೆ. ತಾವರೆ ಹೇಗಿದೆ ಎಂದರೆ ಕೆಂಪಾಗಿದೆ. ಇದನ್ನು ಕೆಂದಾವರೆ ಅಂತ ಸಮಾಸ ಪದವಾಗಿ ಮಾಡಿ ನಾವು ಓದ್ತೇವೆ. ಕೆಂಪಾದ ವಿಶೇಷಣ, ತಾವರೆ ವಿಶೇಷ್ಯ. ಅದೇ ರೀತಿ ಮೆಲ್ಲಿತು ನುಡಿ, ಮೇಲ್ನುಡಿ. ಮೆಲ್ಲಿತು ನುಡಿ, ನುಡಿ ಹೇಗಿದೆ ಅಂದರೆ ಮೆಲ್ಲಿತು. ಮೆಲ್ಲಿತು ವಿಶೇಷಣ, ನುಡಿ ವಿಶೇಷ್ಯ ಕೂಡಿ ಮೇಲ್ನುಡಿ ಅಂತ ಆಗುತ್ತದೆ. ಹೀಗೆ ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿದ ಪೂರ್ವೋತ್ತರ ಪದಗಳಿಂದಾದ ಸಮಾಸ ಪದಕ್ಕೆ ಕರ್ಮಧಾರೆಯ ಸಮಾಸ ಅಂತ ಹೇಳ್ತೀವಿ. ಇನ್ನೊಂದು ಸಮಾಸ ಅಂಶಿ ಸಮಾಸ. ಅಂಶಿ ಸಮಾಸವು ಪೂರ್ವೋತ್ತರ ಪದಗಳು ಅಂಶಿ ಅಂಶಭಾವದಿಂದ ಸೇರಿದ್ದರೆ ಅದು ಅಂಶ ಸಮಾಸ ಆಗ್ತದೆ. ಒಂದು ಅಂಶಿ, ಇನ್ನೊಂದು ಅಂಶ. ಹೀಗೆ ಅಂಶಿ ಮತ್ತು ಅಂಶಭಾವದಿಂದ ಕೂಡಿರಬೇಕು. ಈಗ ಕಾಲು ಮತ್ತು ಮುಂದು, ಕಾಲಿನ ಮುಂದು, ಕಾಲಿನ ಮುಂದನ್ನು ಮುಂಗಾಲು ಅಂತ ಕರಿತೇವೆ. ಈಗ ಅಂಗೈ, ಮುಂದಲೆ, ಕೆಳದುಟಿ, ಮುಂಗಾಲು ಇವೆಲ್ಲ ಅಂಶಿ ಸಮಾಸಕ್ಕೆ ಉದಾಹರಣೆ. ಈಗ ಅಂಶಿ ಸಮಾಸದ ಪದವನ್ನು ಅರ್ಥೈಸಿಕೊಳ್ಬೇಕಾದ್ರೆ ಯಾವ ರೀತಿ ಅಂಶಿ ಅಂಶ ಸಂಬಂಧ ಇದೆ ಇದರಲ್ಲಿ ಅಂತಂದಾಗ, ಅಂಗೈ ಅಂತಂದರೆ ಕೈಯ ಪ್ಲಸ್ ಅಡಿ, ಕೈಯ ಪ್ಲಸ್ ಅಡಿ ಅಂಗೈ ಅಂತ ಆಗುತ್ತದೆ. ಮುಂದಲೆ ಅಂದರೆ ತಲೆಯ ಪ್ಲಸ್ ಮುಂದೆ, ಮುಂದಲೆ. ಇಲ್ಲಿ ತಲೆಯ ಒಂದು ಭಾಗವಾದ ಮುಂದಲೆಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ತಲೆಯ ಮುಂದು, ಮುಂದಲೆ. ಕೆಳತುಟಿ ಅಂದರೆ ತುಟಿಯ ಒಂದು ಭಾಗದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಅಂಶಿ ಮತ್ತು ಅಂಶ. ಅಂಶಿ ಅಂದರೆ ಸಮಗ್ರವಾದ ಒಂದು ಭಾಗ, ಅಂಶ ಅಂದರೆ ಆ ಒಂದು ಭಾಗದ ಒಂದು ಭಾಗ. ಎಕ್ಸಾಂಪಲ್ ಆಗಿ ನಾವು ನೋಡಿದಾಗ ತುಟಿ ಒಂದು ಅಂಶಿ, ಕೆಳತುಟಿ ಅಂದರೆ ಆ ತುಟಿಯ ಒಂದು ಭಾಗವಾದಂಥ ಕೆಳತುಟಿ ಎಂಬುದು ಇದು ಅಂಶ. ಅಂಶಿ ಮತ್ತು ಅಂಶಭಾವ ಇಲ್ಲಿ ಕಂಡುಬರ್ತದೆ. ಕೆಳಗಿನ ತುಟಿ, ಕೆಳದುಟಿ. ಕಾಲು ಎಂಬ ಅಂಶಿ, ಕಾಲಿನ ಒಂದು ಭಾಗ ಅಂಶ ಯಾವುದು ಅಂದರೆ ಮುಂದು, ಕಾಲಿನ ಮುಂದು. ಸೊ ಕಾಲಿನ ಪ್ಲಸ್ ಮುಂದು ಮುಂಗಾಲು, ಮುಂಗಾಲು ಇಲ್ಲಿದೆ. ಅಂಗೈ, ಮುಂದಲೆ, ಕೆಳದುಟಿ, ಮುಂಗಾಲು ಇವೆಲ್ಲವೂ ಒಂದು ಭಾಗದ, ಒಂದು ಸಮಗ್ರ ಭಾಗದ ಒಂದು ಪೋರ್ಷನ್ ಬಗ್ಗೆ ಮಾತಾಡ್ತಾ ಇದೆ. ಹೀಗಿದ್ದರೆ ಅದನ್ನು ಅಂಶಿ ಸಮಾಸ, ಅಂಶ ಅಂಶಿ ಸಂಬಂಧ ಇರ್ತದೆ. ಇಷ್ಟು ನಾವು ತಿಳ್ಕೊಬೇಕು. ನೆಕ್ಸ್ಟ್ ಇನ್ನೊಂದು ಸಮಾಸ ಯಾವುದು ಅಂದರೆ ದ್ವಂದ್ವ ಸಮಾಸ. ಇಲ್ಲಿ ದ್ವಂದ್ವ ಸಮಾಸದಲ್ಲಿ ಎರಡು ಅಥವಾ ಎರಡಕ್ಕಿಂತಲೂ ಹೆಚ್ಚು ನಾಮಪದಗಳು ಸೇರಿ ಒಂದು ಪ್ರಧಾನ ಅರ್ಥ ಬರ್ತಕ್ಕಂತಹ ಒಂದು ಪದ ಬರ್ತದೆ, ಅದನ್ನು ದ್ವಂದ್ವ ಸಮಾಸ ಅಂತ ಕರಿತೇವೆ. ಇಲ್ಲಿ ಸಮಾಸದ ಹೆಸರೇ ತಿಳಿಸುವಂತೆ ಇಲ್ಲಿ ದ್ವಂದ್ವ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು, ನಾಮಪದಗಳು ಇರ್ತವೆ. ಉದಾಹರಣೆಗೆ ರಾಮ ಲಕ್ಷ್ಮಣರು. ಇಲ್ಲಿ ರಾಮ ಲಕ್ಷ್ಮಣರುದಲ್ಲಿ ಎರಡು ನಾಮಪದಗಳಿವೆ, ರಾಮ ಮತ್ತು ಲಕ್ಷ್ಮಣ. ಇದನ್ನು ಹೇಗೆ ಬಿಡಿಸಿ ಬರಿಬಹುದು ಅಂದರೆ ರಾಮನು ಪ್ಲಸ್ ಲಕ್ಷ್ಮಣನು, ಮುಂದೇನಾಗುತ್ತದೆ ಇದು ರಾಮ ಲಕ್ಷ್ಮಣರು. ಕೃಷ್ಣಾರ್ಜುನರು, ಕೃಷ್ಣ ಅರ್ಜುನ, ಇಲ್ಲಿ ಎರಡು ನಾಮಪದ ಇವೆ, ಕೃಷ್ಣನು ಅರ್ಜುನನು, ಕೃಷ್ಣಾರ್ಜುನರು. ಗಿಡ ಮರ ಬಳ್ಳಿಗಳು, ಗಿಡಗಳು ಮರಗಳು ಬಳ್ಳಿಗಳು, ಮೂರು ನಾಮಪದಗಳಿವೆ. ಗಿಡಗಳು ಮರಗಳು ಬಳ್ಳಿಗಳು, ಗಿಡ ಮರ ಬಳ್ಳಿಗಳು. ಹೀಗೆ ಕಾಲ ಉಳಿಸುವ ಸಲುವಾಗಿ ಮತ್ತು ಅಕ್ಷರದ ಸಂಖ್ಯೆ ಕಡಿಮೆ ಮಾಡುವ ಸಲುವಾಗಿ ರಚಿತವಾದ ಒಂದು ಸಮಾಸಗಳಲ್ಲಿ ದ್ವಂದ್ವ ಸಮಾಸ ಪ್ರಮುಖವಾದಂಥದ್ದು ಅಂತ ನಾವು ಇದರಲ್ಲಿ ತಿಳ್ಕೊತೀವಿ. ದ್ವಂದ್ವ ಸಮಾಸ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಮಾಸಗಳು, ಸಾರಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬಂದರೆ ಅದು ದ್ವಂದ್ವ ಸಮಾಸ. ಇನ್ನೊಂದು ಬಹುವ್ರೀಹಿ ಸಮಾಸ. ಇನ್ನೊಂದು ವಿಧ ಯಾವುದು? ಬಹುವ್ರೀಹಿ ಸಮಾಸ. ಬಹುವ್ರೀಹಿ ಸಮಾಸ ಅಂದರೆ ಪೂರ್ವೋತ್ತರ ಪದಗಳು ಪ್ರಧಾನವಾಗದೆ ಬೇರೊಂದು ಪದದ ಪ್ರಧಾನವಾದ ಬೇರೊಂದು ಪದ ಪ್ರಧಾನವಾದರೆ ಅದನ್ನು ಅಂ ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ಅಂದರೆ ಇಲ್ಲಿ ಪೂರ್ವ ಪದನೂ ಪ್ರಧಾನವಾಗಿರುವುದಿಲ್ಲ ಮತ್ತು ಉತ್ತರ ಪದನೂ ಪ್ರಧಾನವಾಗಿರುವುದಿಲ್ಲ. ಅಂದರೆ ಪೂರ್ವ ಪದದ ಅರ್ಥನೂ ಪ್ರಧಾನವಾಗಿ ಬರುವುದಿಲ್ಲ, ಉತ್ತರ ಪದದ ಅರ್ಥನೂ ಪ್ರಧಾನವಾಗಿ ಬರದೆ ಬೇರೆ ಒಂದು ಪದವು ಹೊಸದಾಗಿ ಬಂದಾಗ, ಬೇರೊಂದು ಪದದ ಅರ್ಥ ಇರ್ತಕ್ಕಂತಹ ಬೇರೊಂದು ಪದ ಬಂದರೆ ಅದು ಬಹುವ್ರೀಹಿ ಸಮಾಸ. ಎಕ್ಸಾಂಪಲ್ ಆಗಿ ನೋಡಿದಾಗ ಮೂರು ಕಣ್ಣುಗಳು ಉಳ್ಳವನು, ಮೂರು ಕಣ್ಣುಗಳು ಉಳ್ಳವನು, ಈ ಪದ, ಈ ಎರಡು ಪೂರ್ವ ಮತ್ತು ಉತ್ತರ ಪದಗಳಿಗೆ ಸಂಬಂಧವಿಲ್ಲದ ಒಂದು ಹೊಸ ಪದ ಬರುತ್ತೆ. ಮೂರು ಕಣ್ಣುಗಳು ಉಳ್ಳವನು, ಯಾರನ್ನು ನಾವು ಮೂರು ಕಣ್ಣುಗಳು ಉಳ್ಳವನು ಅಂತ ಕರಿತೇವೆ? ಅವನೇ ಮುಕ್ಕಣ್ಣ. ಹೋ ಇಲ್ಲಿ ಮುಕ್ಕಣ್ಣ ಎಂಬ ಹೊಸ ಒಂದು ಪದ ಬಂದು ಸೇರ್ತು, ಹೊಸ ಪದ ಬಂತು. ಹೀಗಾಗಿ ಇದು ಬಹುವ್ರೀಹಿ ಸಮಾಸ ಅನಿಸ್ಕೋತದೆ. ಹಣೆಯಲ್ಲಿ ಕಣ್ಣುಗಳು ಉಳ್ಳವನು, ಹಣೆಯಲ್ಲಿ ಕಣ್ಣುಳ್ಳವನು, ಹಣೆಯಲ್ಲಿ ಯಾರು ಕಣ್ಣು ಉಳ್ಳಿರ್ತಾರೋ ಅವರನ್ನು ಹಣೆಗಣ್ಣ ಅಥವಾ ಶಿವ ಅಂತ ಕೂಡ ಕರಿಬೋದು. ಹಣೆಯಲ್ಲಿ ಕಣ್ಣುಳ್ಳವನು ಹಣೆಗಣ್ಣ.
ಇಲ್ಲಿ ಪೂರ್ವಪದ ಮತ್ತು ಉತ್ತರ ಪದದ ಯಾವುದೇ ಅರ್ಥ ಮುಂದಿನ ಒಂದು ಭಾಗದಲ್ಲಿ ಹೊಸ ಪದವಾಗಿ ಬಂದಿದೆ. ಯಾವುದೇ ಬ ಒಂದು ಪೂರ್ವಪದನೂ ಇಲ್ಲ, ಅಲ್ಲಿ ಉತ್ತರ ಪದದ ಅರ್ಥನೂ ಇಲ್ಲ. ಚಕ್ರವನ್ನು ಹಿಡಿದಿರುವವನು ಚಕ್ರಪಾಣಿ. ಚಕ್ರವನ್ನು ಹಿಡಿದಿರುವವನು ಏನಂತ ಕರೀತಾರೆ? ಚಕ್ರಪಾಣಿ. ಚಂದ್ರನಂತೆ ಮುಖವುಳ್ಳವಳು ಚಂದ್ರಮುಖಿ. ಚಂದ್ರನಂತೆ ಮುಖವುಳ್ಳವಳು ಚಂದ್ರಮುಖಿ. ಇಷ್ಟು ಇದರಲ್ಲಿ ನೋಡ್ತೀವಿ. ಅಂದರೆ ಪೂರ್ವೋತ್ತರ ಪದಗಳು ಪ್ರಧಾನವಾಗದೆ ಬೇರೊಂದು ಪದ ಬಂದರೆ ಅದನ್ನು ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ಇನ್ನು ಕ್ರಿಯಾ ಸಮಾಸ, ಇದು ಕನ್ನಡಕ್ಕೆ ವಿಶಿಷ್ಟವಾದ ಸಮಾಸ ಅಂತ ಅನ್ಬೋದು. ಇಲ್ಲಿ ಸಮಾಸದ ಹೆಸರೇ ಹೇಳುವಂತೆ ಇಲ್ಲಿ ಕ್ರಿಯಾಪದಗಳು ಬರ್ತದೆ. ಸಮಾಸದಲ್ಲಿ ಪೂರ್ವ ಪದವು ನಾಮಪದ ಆಗಿರಬೇಕು, ಉತ್ತರ ಪದ ಕ್ರಿಯಾಪದ ಆಗಿರಬೇಕು. ಅದನ್ನು ಕ್ರಿಯಾ ಸಮಾಸ ಅಂತ ಕರಿತೇವೆ. ಹೆಸರೇ ಹೇಳುವಂತೆ ಕ್ರಿಯಾಪದ ಬರುತ್ತದೆ. ಅದು ಕ್ರಿಯಾಪದ ಎಲ್ಲಿ ಬರ್ತದೆ ಅನ್ನೋದು ಇಂಪಾರ್ಟೆಂಟ್. ಅದು ಎಲ್ಲಿ ಬರ್ತದೆ ಅಂದರೆ ಉತ್ತರ ಪದದಲ್ಲಿ ಬರ್ತದೆ. ಪೂರ್ವ ಪದದಲ್ಲಿ ಏನಿರ್ತದೆ? ನಾಮಪದ ಇರ್ತದೆ. ಅಂದರೆ ಕೈ ತೊಳೆ, ಕೈ ತೊಳೆಯನ್ನು ಕೈಯನ್ನು ತೊಳೆ ಅಂತ ಬರಿಬೋದು. ಕೈಯನ್ನು ಅನ್ನೋದು ಪೂರ್ವಪದ, ಕೈಯನ್ನು ಎನ್ನುವುದು ಪೂರ್ವಪದ, ತೊಳೆ ಎನ್ನುವುದು ಉತ್ತರ ಪದ. ಇಲ್ಲಿ ಕೈಯನ್ನು ಎನ್ನುವುದು ನಾಮಪದವಾಗಿದೆ, ತೊಳೆ ಎನ್ನುವುದು ಕ್ರಿಯಾಪದ ಆಗಿದೆ. ಎರಡೂ ಕೂಡಿ ಕೈ ತೊಳೆಯಾಗಿದೆ. ಮರವನ್ನು ನಾಮಪದ, ಹತ್ತು ಕ್ರಿಯಾಪದ. ಮರವನ್ನು ಹತ್ತು, ಇದನ್ನು ಸಮಾಸ ಮಾಡಿದಾಗ ಮರ ಹತ್ತು. ಕಳೆಯನ್ನು ನಾಮಪದ, ಕೀಳು ಕ್ರಿಯಾಪದ. ಕಳೆಯನ್ನು ಕೀಳು ಅನ್ನ ಸಮಾಸ ಮಾಡಿದಾಗ ಕಳೆ ಕೀಳು. ಹೀಗೆ ಕ್ರಿಯಾ ಸಮಾಸವಾಯಿತು. ಊಟವನ್ನು ಎಂಬ ನಾಮಪದ, ಮಾಡು ಎಂಬ ಕ್ರಿಯಾಪದ. ಊಟವನ್ನು ಮಾಡು ಸಮಾಸ ಮಾಡಿದಾಗ ಊಟ ಮಾಡು. ತಲೆಯನ್ನು ಬಾಚು, ತಲೆ ಬಾಚು. ಕಾಲನ್ನು ಎಳೆ, ಕಾಲೆಳೆ. ನಾಮಪದ, ಕ್ರಿಯಾಪದ, ಕ್ರಿಯಾ ಸಮಾಸ. ನಾಮಪದ, ಕ್ರಿಯಾಪದ, ಕ್ರಿಯಾ ಸಮಾಸ. ಹೀಗೆ ಕೈಯನ್ನು ತೊಳೆ, ಕೈ ತೊಳೆ. ಮರವನ್ನು ಹತ್ತು, ಮರ ಹತ್ತು. ಕಳೆಯನ್ನು ಕೀಳು, ಕಳೆ ಕೀಳು. ಊಟವನ್ನು ಮಾಡು, ಊಟ ಮಾಡು. ತಲೆಯನ್ನು ಬಾಚು, ತಲೆ ಬಾಚು. ಕಾಲನ್ನು ಎಳೆ, ಕಾಲೆಳೆ. ಕೊನೆಯದಾಗಿ ಒಂದು ಸಮಾಸ, ಗಮಕ ಸಮಾಸ. ಗಮಕ ಸಮಾಸದಲ್ಲಿ ಪೂರ್ವಪದವು ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು, ಉತ್ತರ ಪದದಲ್ಲಿ ನಾಮಪದ, ಎರಡೂ ಸೇರಿ ಗಮಕ ಸಮಾಸ. ಆ ಹುಡುಗ, ಅವನು ಹುಡುಗ. ಅವನು ಎಂಬ ಸರ್ವನಾಮ, ಹುಡುಗ ಎಂಬ ನಾಮಪದ. ಇದು ಸರ್ವನಾಮ, ಕಲ್ಲು ಕಲ್ಲು ನಾಮಪದ, ಈ ಕಲ್ಲು. ಕಡೆಯುವುದು, ಕಡೆಯುವುದು ಸರ್ವನಾಮ, ಕೋಲು ನಾಮಪದ, ಕಡೆಗೋಲು. ಮಾಡಿದುದು ಸರ್ವನಾಮ, ಅಡಿಗೆ ನಾಮಪದ, ಮಾಡಿದಡಿಗೆ. ಆ ಹುಡುಗ, ಅವನು ಹುಡುಗ. ಈ ಕಲ್ಲು, ಇದು ಕಲ್ಲು. ಕಡೆಗೋಲು, ಕಡೆಯುವುದು ಕಲ್ಲು. ಮಾಡಿದಡಿಗೆ, ಮಾಡಿದುದು ಅಡುಗೆ. ಇಲ್ಲಿ ಸರ್ವನಾಮ ಆದರೂ ಬರುತ್ತೆ ಅಥವಾ ಕೃದಂತ ಆದರೂ ಬಂದಿರುತ್ತೆ. ಅವನು, ಇದು, ಇವು ಸರ್ವನಾಮಗಳು. ಕಡೆಯುವುದು, ಮಾಡುವುದು ಇದು ಕೃದಂತಗಳು. ಸರ್ವನಾಮ ಅಥವಾ ಕೃದಂತ ಮುಂದೆ ನಾಮಪದದೊಡನೆ ಸೇರಿ ಗಮಕ ಸಮಾಸ ಆಗ್ತದೆ.